ಒಟ್ಟು ತಡದ ಮಳೆ ಓಸು ಹಿಡದ ಜಡ್ಯಾಕತ್ತು ಅಂದ್ರೆ ನೀವು ತೇಲ್ಕೊಂತ ಹೋಗಿರಿ ಇಬ್ರು. ಮತ್ತ
ಅವಿ ನೋ ನಮ್ ನಮಗ ಪಕ್ಕಾ ಉತ್ತರ ಕರ್ನಾಟಕನ ತಿಳಿತೈತಿಲ್ಲ ಅನ್ನೋಲ್ಲ.
ಅಂದ್ರೆ ಬಿಚ್ಚ ಮಾತಾಡ್ಬೇಕನ?
ಹಾ,
ನಾಳೆ ಶೆಡ್ಡಿಗೆ ಬರ್ರಿ ನೀವು.
ಎದಕ್ಕ ಎದಕ್ಕ
ಬಿಚ್ಚ ಮಾತಾಡಕ
ಶೆಡ್ಡಿಗೆ ಯಾಕೆ ಬರ್ಬೇಕು? ನಡಿ, ಇಲ್ಲ ಮಲ್ಲಾಪುರ ಕೆರೆ ತಗೋನು.
ಕೆರಿ ಹೊಳಿ ಎಲ್ಲ ಬಿಟ್ಟು ಬಿಟ್ಟಿವಿ ನಾವು.
ಯಾಕ?
ಮಂದಿಗೆ ಗೊತ್ತಾಗಕತ್ತ ಬಿಡೈತಿ.
ಮತ್ತೆ ಏನ್ ಹಿಡ್ದೀರಾ?
ಚೊಕ್ಕ ಶೆಡ್ಡಿಗ
ಶೆಡ್ನಾಗ ಹೋಗಿ ಏನ್ ಮಾಡ್ತೀರಾ?
ಕೋಲಾಟ ಆಡ್ತೀವಿ.
ಯಾರ್ಯಾರು
ತಡಿ, ಕೋಲಾಟ ಅಲ್ಲ, ಶೆಡ್ಡಿಗೆ ಹೋಗಕ್ಕಾರ ಶೆಡ್ ಎಲ್ಲದಾವ, ಎಲ್ಲ ಬಿದ್ದಾವ.
ಅಯ್ಯೋ ನೀ ಬರ್ತೀನಂದ್ರೆ ಹೇಳು, ರಗಡದಾವ ಇಲ್ಲೇ ನಮ್ಮ ಮಲ್ಲಾಪುರ ಏರಿಯಾದಾಗ.
ಏ ಎಲ್ಲ ಬಿದ್ದಾವ ಅವಾಗಿದ್ದು.
ಅದಾವಿಲ್ಲ ಅವನ ನೋಡಲ್ಲ, ಅವ ಏ ಸರ ಹೋಗಿ ಬಂದ ನಾನು. ಏಯ್ ಅಂದ್ರೆ ಏಯ್ ನಿನ್ನ ಕೋಡಿ ಕುಂದ್ರೆ ಎಟ್ಟ ಬರಿಗಟ್ಟಿಯೋ
ಅಲ್ಲ ತಡಿ, ಇಲ್ಲಿ ನಮ್ಮ ಹೆಣ್ಮಕ್ಳು ನೋಡಲ್ಲಿ ಎಷ್ಟು ಸೈಲೆಂಟ್ ಆಗಿ ಕುಂತಾರ
ಯವ್ವ. ನಾವು ಅವ್ರ ವಿಷಯಕ್ಕೆ ಹೋಗೋದು ಬಿಟ್ಟ ಐದು ವರ್ಷ ಆತ.
ಇಲ್ಲಿ.
ಕಾಡಲ್ಲಿರೋ ಹುಲಿ ನಂಬ್ತೀನಿ, ಈ ನಾಡಿನಾಗಿರೋ ಮೇಕಪ್ ಹಚ್ಚೋ ಹುಡುಗ್ಯಾರ ನಂಬುದ ಇಲ್ಲ.
ಹಾ, ಯಾಕಲೆ ಮೇಕಪ್ ತಂದು ಕೊಡೋರು ಯಾರು?
ಹೆಡೆ ಎತ್ತದ ನಾಗರ ಹಾವು ನಂಬು, ನಗುವಂತ ಹುಡುಗಿನ ನಂಬಡೋ ಗೆಳೆಯ ನಂಬಡ.
ಮತ್ ನಾವು ನಗ್ಲಿಕ್ರ ನೀವು ಎಲ್ಲಿ ನಗ್ತೀರ್ಲಿ? ಬರೀ ಬಾಟ್ಲಿ ಹಿಡ್ಕೊಂತೀರಿ ಕೈಯಾಗ.
ಅವಿ ನಾನು ನಕ್ರ ಮುಗುಳು ನಗೆ, ನೀ ನಕ್ರ ಮರಣೋತ್ತರ ಪತ್ರಿಕೆನ ತೆಗೆದು ಕೊಡ್ತಾರ.
ಹಾ ಹಾ
ಮತ್ತ ಹಿಂಗ ನಕ್ ನಕ್ಕ ನೋಡ ಗಂಡಸರ್ ಜೀವನ ಹಾಳು ಮಾಡ್ಯಾರ ಇವ್ರು.
ಏ
ಯಾರು ಹೇಳಿದ್ರು?
ನೋಡು ಮಕ್ಕ ನೋಡಿ, ಎರಡು ತೂತ ಡಬರಿ ಆಗ್ಯಾವ ನಾವು.
ಅಲ್ಲ, ನಗು ಅಂತ ನಿಮಗೆ ಯಾರು ಹೇಳಿದ್ರು? ಹ
ಅಪ್ಪಿ ನೀವು ಬರೇ ಮಾಡ್ತಿಲ್ಲ.
ನಾವು ಹಾಯ್ ಅಂದ್ಮೇಲೆ ನೀವು ಹಲೋ ಅಂತ ಯಾಕೆ ಹೇಳ್ತೀರಾ?
ಅಯ್ಯೋ ನಾವು ಪರಿಗಡ್ ಕುಂತಿರ್ತೀವಿ,
ಈಗ ನಿಜ ಒಪ್ಕೊಂಡೆ ನೋಡು.
ಅಟ್ಟ ಸಾಕ್ ನಮಗ.
ಅಲ್ಲ, ನಿಜ ಒಪ್ಕೊಂಡೆ.
ಆಕೆ ಹಂಗದಳ, ಆಕೆ ಏನದಳ ಏನೋ ವಿಚಾರ ಮಾಡ್ಲ. ಹಾಯ್ ಅಂತ ಬಂತಿಲ್ಲ ಮೆಸೇಜ್.
ಹಾ,
ಹತ್ತು ಮಂದಿ ದೋಸ್ತರಿಗೆ ಹೇಳ್ತೀವಿ, ದೋಸ್ತ ಬಗರಿ ಅಲ್ಲಿ ಹಾಯ್ ಅಂತೆ, ನಾಳೆಗೆ ಅವಸ್ಥೆ ಆಗತ್ ನೋಡ್ಲಿ.
ಅಲ್ಲ ನಿನ್ನೆ ಹಾ ಅಲ್ಲ ನಿನ್ನೆ
ಅಂದ್ರ ನಮ್ಮ ಅಣ್ಣ ತಮ್ರು ಸುಮ್ ಕುಂತಿರ್ತಾರ ನಿಮ್ಮನ್ನ?
ಯಾರು ನಿಮ್ಮ ಅಂತಂಬ್ರೆ ಮಾಡ್ಲಾರ್ದದ್ರ ನಿಂತ ಬಾಳೆ.
ನಮ್ಮ ಅಣ್ಣ ತಮ್ರು
ಅಲ್ಲ ನಿನ್ನೆ ವ್ಯಾಲೆಂಟೈನ್ಸ್ ಡೇ ಇತ್ತು ಅಂತ ಇಬ್ರಿಗೂ.
ಅಪ್ಪಿ ಇವತ್ತ Valentine's Day, today is Valentine's Day.
ಹಾ ಹಾ ಇವತ್ತ ಇವತ್ತು ಅಲ್ಲ, ಇವತ್ತು ಇಬ್ರಿಗೂ ಪ್ರಪೋಸ್ ಮಾಡಿ ನೀನು.
ಯಾರನಾ ಎಂತೆಂತರಿಗೆ ಬಿಟ್ಟು ನೀನ್ ನಿಮಗ್ ಮಾಡ್ತೀನಿ ಅಣ್ಣ.
ಹಾ, ನೀನು ನಮ್ಮಿಬ್ಬರನ್ನ. ಅಕ್ಕ ಮಾಡಿಲ್ಲೇನಕ್ಕ? ನನ್ ಮೆಸೇಜ್ ನೋಡಿ ನಿನ್ ಮೊಬೈಲ್ದಾಗ ಜಾನ್.
ಅವಿ ಅವಿ
ಅವಿ ಅವಿ ಅವರು ಸುಮ್ ನಮ್ಗೆ ಒಂದ ಮೆಸೇಜ್ ಕಳ್ಸಿ ಅಂತಾರ. ನಮಗ್ ಫಾರ್ವರ್ಡ್ ಮಾಡಿರೋ ಮೆಸೇಜ್ ಮೂರ್ ಮೂರ್ ಮಂದಿಗೆ ಫಾರ್ವರ್ಡ್ ಮಾಡಿರ್ತಾರೆ.
ನಾ ಗಣಮಗದೇನು,
ಇಲ್ಲ,
ನನ್ನ ಕಾರಿಗೆ ನಾಲ್ಕು ಗಾಲಿ ಅದಾವು ಕೇಳ, ನಾಲ್ಕು ಗಾಲಿ ಅದಾವು. ಆ ನಾಲ್ಕು ಗಾಲಿ ಮ್ಯಾಗ ನಂಬಿಕೆ ಇಲ್ಲ, ಹಿಂದೆ ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತೀನಿ. ನೀವು ಮೂರು ಮಂದಿ ಒಬ್ಬಕ್ಕೆ ನ್ಯಾಟಿಗಿರ್ತೀರಿ, ನಾ ಗ್ಯಾರಂಟಿ ಏನೈತೆ ನನಗೆ?
ಅದಕ್ಕೆ ಇಬ್ರು ಗಟ್ಟಿಯಾಗಿ ಜೊತೆ ಇರೋಣ ಅಂತ ಜೊತೆ ಇದೀವಿ.
ಎಟ್ಟಿ ಗಟ್ಟಿದ್ರೇನ ಹಿಂದಿಲ್ಲ ನಾಳೆ ಪಂಚರ್ ಆಗೋದ,
ಒಂದ್ ಪಂಚರ್ ಆದ್ರೆ ಇನ್ನೊಂದು ಇರುತ್ತಲ್ಲ.
ಅದಕ್ಕ ಸ್ಟೆಪ್ನಿ ಇಟ್ಟಿವಿ.
ನೋಡಿಲ್ಲ, ನಿಮ್ಮ ತಂದೆ ತಾಯಿ ಏನ್ ಹೇಳಿರ್ತಾರ ಆ ಮಾತು ನೀವು ಕೇಳಿರ್ತೀರಿ, ನಮ್ಮ ತಂದೆ ತಾಯಿ ಏನ್ ಹೇಳಿರ್ತಾರ ಆ ಮಾತು ನಾವು ಕೇಳಿರ್ತೀವಿ.
ಹಾ,
ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಬೆಳಕು ಮಾಡೋದ ನಮ್ಮ ಕೆಲಸ.
ನೀವು ಹುಟ್ಟಿದ ಮನೆಗೂ ಬೆಳಕು ಮಾಡ್ತಿ, ಕೊಟ್ಟ ಮನೆಗೂ ಬೆಳಕು ಮಾಡ್ತಿ. ನಡಿವೆ
ಹ್ಮ್ ಆ ಮನ್
ಮಾಡಿ ಆ ಮನಿ ಏನ್ ಮಾಡಿ ಹೋಗಿರ್ತಿ, ಅಳಗಾಲ್ ಹಿಡಿಸಿ ಹೋಗಿರ್ತಿ. ಇಲ್ಲಿ
ನಾವೇನ್ ಗೊತ್ತಾ, ಹಿಂಗ್ ಚಿಟಿಕೆ ಓಡಿದ್ರೆ ದೀಪ ಹತ್ತತ್ತೆ, ಹಿಂಗ್ ಚಿಟಿಕೆ ಓಡಿದ್ರೆ ದೀಪ ರಾತ್ರಿ ಹೊತ್ತು ಅಲ್ಲ ಈಗ ಬೇಡ, ಏ ಅಲ್ಲ ರಾತ್ರಿ ರಾತ್ರಿ ಹೊತ್ತು ಹಿಂಗ್ ಹಿಂಗ್ ಮಾಡಿದ್ರೆ ಹಿಂಗ್ ಆಫ್ ಆಗತ್ತ.
ಚಿಟಿಕೆ ಹೊಡಿ ಎಲ್ಲಿ ಆರ್ಲೇ ಇಲ್ಲಲ್ಲ. ಓ ಅಂದ್ರೆ ನೀವು ರಾತ್ರಿ ಆನ್ ಮಾಡೋದು ಬಂದ್ ಮಾಡೋದು ಮಾಡ್ತೀರೇನ? ನಮಗೂ ಅದ ಬೇಕು, ನಮಗೂ ಬೆಳಕಂದ್ರೆ ಆಗಿ ಬರೋದಿಲ್ಲ.
ನೋಡಮ್ಮ, ಮತ್ ನೀ ನಮ್ಮ ಮಂದ್ಯಾಗ ಅವಮಾನ ಮಾಡಿ ನಮ್ಮ ಆಧಾರ್ ಕಾರ್ಡ್ ಫ್ರೀ ಅದಾವ ಇವತ್ತ.
ಇವತ್ತ ಹೋಗ, ಈಗ ಹೋಗ್ ನೀ.
ಮತ್ ನಿನಗ
ನಾಳೆಗೆ ನನ್ನ ಮಾಜಿಲ್ ಅವರ್ ಬರಕ್ ರೆಡಿನದಳ, ಆಕಿಗೂ ಆಧಾರ್ ಕಾರ್ಡ್ ಫ್ರೀ ಐತಿ.
ಲೇ ಪಿಂಡ್ರಿಕೆ ನಿಂಗೇನ್ ತಿಳಿತೈತ್ಲಿ? ಏನ್ ಅವ ಮಾತಾಡೋ ಓಯ್ ಏನ್ ಅದು ಬೀಜ ಬೀಜ ಅದು ಬೀಜ
ಏಯ್ ಏನ ಇಷ್ಟು ದೊಡ್ಡ ಗಿಡ ಎದರ್ಲಿ ಆತ? ಏ ಅಣ್ಣ, ಇಷ್ಟು ದೊಡ್ಡ ಗಿಡ ಎದರ್ಲಿ ಆತ ಅಣ್ಣ?
ಬೀ ಬೀಜ
ಬೀಜ ಗಟ್ಟಿದ್ದಲ್ಲಿ ಗಿಡ ಏನ ಮನೆಯಾಗಿರುತ್ತೆ, ನೆನಪಿರ್ಲಿ.
ಏನ್
ಮೂರ್ತಿ ಚಿಕ್ಕದೈತಿ, ಹಿಂದಿಲ್ ನಾಳೆ ಕೀರ್ತಿ ಬೆಳಗುತ್ತದ.
ಏಯ್ ನಮ್ಮ ಹೊಲ ಫಲವತ್ತಾಗಿದ್ರ ನಿಮ್ಮ ಕೀರ್ತಿಯನ್ನ ತೋರ್ಸತ್ತ.
ಅಪೇ ಹೊಲ ಮುಖ್ಯ ಅಲ್ಲ, ಉಳುಮೆ ಮಾಡು ಹೋರಿ ಮುಖ್ಯ ಆಕೈತಿ.
ಹಾ ಏ ಯಾಕಲೇ ತಂಡ್ಯಾಗ ತಿಂಡಿ ಬಿಡ್ಸು ನನ್ ನಿಮ್ಗೆ ಯಾಕ?
ತಿಂಡಿ ಬಿಡಿಸೋರ ಅಲ್ಲಿ ಅವ್ರು.
ಬೇ ನೀವು ಇತ್ತ ಬರ್ರಿ, ಅವು ಹುಡುಗರು ಅಂಜಿಸ್ತಾವ ನಮಗ.
ಯಾಕ ಇನ್ನೋಡ್ ಮುಂದ್ ಕತ್ತ ಬರ್ರಿ ಅನ್ಸ್ತಾಳಿ ಕಿಚ್ಚಿಗವ. ನಿಮ್ ಮಂದಿ ಕೂಡ ಚಪ್ಪಾಳೆ ಹೊಡು ಸ್ವಾಮಿಯಾರ ನೋಡೋಣ.
ಅವಿ ಅಮ್ಮ ಹಾ ಅವಿ ಬಾಯ್ಲಿ ನಮ್ಮ ಮಂದಿ ಜೋಡಿ ಚಪ್ಪಾಳೆ ಹೊಡ್ಸೋಣ.
ಹಾ ಹೊಡ್ರಿ.
ಹಾ ಎಲ್ಲಿದಿರಿ ವಾಯ್ ನೋಡ. ಆ ಅಯ್ಯ ಹೇಳೇ ಇಲ್ಲ ಯಾಕ?
ಯಾವ ಸಾಕ್ ಬಿಡ್ರಿ, ಜಾತ್ರೆ ಮುಗಿತ್ ಮತ್ ನಾಳೆಯಿಂದ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್ ಇನ್ಯಾವೇಳೆ.
ಅಯ್ಯೋ
ನಮ್ಮ ಮಂದಿ ಗರ್ಜನೆ ಹೆಂಗಿರೋದು ಕೇಳ್ದೇನ ದೋಸ್ತುಗಳೇ?
ಹಾ ಅಯ್ಯೋ, ನಾವ್ ಹೆಣ್ಣು ಹುಲಿಗಳು, ಇನ್ನು ಬರ್ಲಿ ಜೋರಾಗಿ.
ಯಾವ ಹುಲಿ
ಹೆಣ್ಣು ಹುಲಿ,
ಯಾವ ಹುಲಿ?
ಗಜೇಂದ್ರಗಡದ ಹೆಣ್ಣು ಹುಲಿಗಳು.
ಆ ಯವ್ವ ಮ್ಯಾಲ್ಕ ಹೊಸಾದ್ ಕೊಡಿಸಿ ತೆಗದಾರ ಅರ್ಬಿ.
ಅಲ್ಲ ನಾವಿಬ್ರು ಮನ್ಸ್ ಮಾಡಿದ್ರೆ ನಿನ್ನ ಹಿಂಗೆ, ಅಲ್ಲ ಮೈಲಾರಿ, ನಾವಿಬ್ರು ಆ ಕಡೆ ಒಂದ್ ಕಾಲ್ ಈ ಕಡೆ ಒಂದ್ ಕಾಲ್ ಹಿಡಿದು ಹಿಂಗೆ ಹಿಂಗೆ ತೂರಿ ಬಿಡ್ತೀವಿ ನಿನ್ನ, ಹಿಂಗೆ ಹಿಂಗೆ ಹಿಂಗೆ.
ಹೆಂಗ ಹೆಂಗ ಆಕಿ ಕೈ ಮೈ ಕೊಡಲ್ಲ ಹೇಳ್ತೀನಿ. ನೀ ಹೆಂಗಾರ ತುರುವಲೆಕ್ಕ, ನೀ ಯಾರ ಮಗಳು?
ಹಾ ನಮ್ಮಪ್ಪನ ಮಗ.
ಸಾಕಲ್ ಮತ್ತ. ನೀನು ನಿಮ್ಮ ಅಪ್ಪನ ತೂರ್ಯಾಡ್ದಲ್ಲೇ ನೀ ಬಂದಿದಿ, ನೀ ನಾನೇನ್ ತೂರ್ಯಾಡೋದು?
ಅಯ್ಯೋ
ನೀ ಬರ ಕಾರ್ನರ್ ಹೇಳ ಗಣಮಗ ಹೋದಿಲ್ಲ,
ಪಾಪ ಅಂದ್ರ ನಮ್ಮ ಮಮ್ಮಿ ಏನೂ ಕೆಲಸ ಮಾಡೇ ಇಲ್ಲ.
ಅದ ನನಗ್ ಗೊತ್ತಿಲ್ಲಪ್ಪ.
ಏ ಆ ಕಡೆ ಬೆಳಕು ಮಾಡ್ಲಿ ಲೈಟ್, ನಮ್ಮ ಮಮ್ಮಿನ ತೋರಿಸ್ತೀನಿ, ನಮ್ಮವನ್ ತೋರಿಸ್ತೀನಿ. ಆ ಕಡೆ ಬೆಳಕು ಮಾಡ್ಲಿ ಲೈಟ್, ಇದನ್ನು ಬೆಳಕು ಮಾಡ್ಲಿ ಇತ್ತ.
ಬೇಕಾದಾಗ ಮಾವ
ಇಲ್ಲಿಗೆ ಖಲಾಸ್. ನೀವು ಕರೆ ಮಾಡಿರುವ ಚಂದದ
ಬೇಕಾದಾಗ ಮಾವ.
ಏ ನನಗೆ ಲೈಟ್ ತೋರಿಸ್ರಿ, ನಮ್ಮ ಅವ್ವನ್ ತೋರಿಸ್ತೀನಿ ಇವನು. ಮಮ್ಮಿ
ಏಯ್ ಅಳಸ್ರ ಬಿಡುದಿಲ್ಲ ಆಕಿ.
ಹಾಂ
ಆಕಿ ಹೆಂಗ ಅಂತಾಳ ಹಂಗ ಹೊಳ್ ಹೊಳ್ ಕೊಡ್ರಿ ನೀವು.
ಏ
ಲೈಟ್ ಲೈಟ್ ಲೈಟು
ನಮ್ಮ ಮಮ್ಮಿನ ತೋರ್ಸಪ್ಪ ಫಸ್ಟ್. ಎಷ್ಟರ ತಡಿ.
ಬಾಳ ಅಪ್ಪಿ, ಬಾಳ ಲೂಸ್ ಮಾಡ್ಬೇಡ. ಹಾ ಸಾಕ್ ಬಿಡು.
ಹಾ ಅಷ್ಟೇ ಇರ, ಇಲ್ಲೋಳವ ತಡಿ ನೋಡ್ತೀನಿ. ಹಾ ನೋಡಲಿ, ಕೈ ಎತ್ತಿಲ್ಲ ನೋಡ. ಈಗ ಮಾತಾಡಿ ಈಗ.
ಏ ನಾನಿ
ಹಾ ಏನ ಏನ ನಾವು ಹಾ
ನಾನಿ ಬಾಟಿ ಕಾಲ್ದಕ್ಯಾ
ಹಾ ಆಗೈತಿ.
ಮುಂಜಾನೆ ಖಾಲಿ ಅದಿಲ್ಲ, ಓಡೋಗ ಕಾಳ
ಹಾ ಕಲಿದಾಳ. ಅಲ್ಲ ನಾವಿಬ್ರಲ್ದ ಮತ್ತೆ ನಮ್ಮವ್ವ ಆಕಿ ನಮ್ಮವ್ವ ಓಡ್ ಹೊಕ್ಕಾಳ ಆಕಿಗೆ ವಯಸ್ಸು.
ನಾ ಹೊತ್ಕೊಂಡ್ ಹೋಗ್ತೀನಿ.
ನಾನು ಹೊರ ಫಸ್ಟ್
ಅಲ್ಲೇವಾ ಇನ್ನೊಬ್ಬ ಜೀವನದಾಗ ಏನೋ ಮಾಡ್ಬೇಕು ಅನ್ನೋ ಸಾಧನೆ ಅದ ನಾನು.
ಆಗುಲ್ಲ ಆಗುಲ್ಲ ನೋಡ.
ಅವನವನ ಹೇಗದ ನೋಡ, ತುಂಬಿದ ಬ್ಯಾರಲ್ಲ ಹೇಳಿ ಇವನು. ಅವನು ಇದನ್ನ ಹೊರಕ್ ಹೋಗಿ ನಡ ಮುರ್ಕೊಂಡೇನು ಮತ್ತ.
ಅವಿ ಮಾಮ ಅವಿ ಮಾಮ ಬೇತನು
ಹೋಯ್ ಬಿಡ್ರಿ ನೀವು.
ಯಾಕ
ನೀವಿದ್ರಿ ಆ
ಗೊತ್ತಾತಿಲ್ಲ ಈಗಾರ ಹೆಣ್ಣಿನ ವಿಷಯಕ್ಕೆ ಬಂದ್ರೆ ಯಾವುದು ನೀವು ಉಳಿಯಲ್ಲ ಅಂತ ಹೇಳಿ ಮಂದಿ ಅಂದೆಲ್ಲ ಹೊರಕ್ಕಾಗ.
ಯಾವ ಹೇಳ್ದವ ನಿಮ್ಮವ್ರ ಒಂದನೇ ಯುದ್ಧ ಎರಡನೇ ಯುದ್ಧ ಎಲ್ಲ ಮಹಾಯುದ್ಧಗಳಾಗಿದ್ದ ನಿಮ್ಮಂತ ಹೆಣ್ಣಿನಿಂದ ಆಗೈತದ.
ಹಾಂ
ಗಂಡ್ಮಕ್ಳಿದ್ದ ಯಾವ ಯುದ್ಧನೋ ಆಗಿಲ್ಲ ಕೇಳ್ಬೇಕಾರ. ಅಣ್ಣ ನಾವ್ ಯಾವಾಗಾರ ಊರ ಜಗಳನ ಮಾಡಿವನ?
ಏ
ಊರ ಜಗಳ ಹತ್ತದ ಯಾರಿಂದ? ಆ ಗಟ್ರ ಸುಮ್ಮ ಹಾಕಿರ್ತಾರ, ನೀರ್ ಚೆಲ್ಲಿಲ್ಲಂತ ಆಕಿ ಬಂದ್ಲಂತ ನೀನ್ ನೋಡಿದಂತ ಹತ್ತಿ ಜಗಳ ಚಲೋ.
ನಾವು ಜಡಿ ಹಿಡ್ದಿರ್ತೀವಿ, ನೀವು ಯಾಕೆ ನಡ್ಬರ್ಕ್ ಬರ್ಬೇಕು?
ಅಪಿ ನಮ್ಮ ಮನೆ ಹೆಣ್ಮಕ್ಳು ಅವರು ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ರಾತ್ರಿ ಹಾಸಿಗೆ ಬಂದಕ್ಕ ಅವು.
ಹ್ಞೂ
ಅಪ್ಪಿ ಬಾಯಿಲೆ ಇವತ್ತು ಚಂದ ಕಾಣತಿಯಲ್ಲ.
ಒಲ್ಲೆ ಹೋಗ ಕರೆ ನೀವು ಅವಮಾನ ಮಾಡ್ತೀವ ಮಾಮ.
ಇಲ್ಲ ಇವತ್ತು ನಿಜವಾಗಿ I can't believe this, ಭಾಳ ಚಂದ ಕಾಣತೀನಿ ಬಿಡು.
ಮಾಮ ಹೆಂಗ?
ಇರೋದು ಒಂದ ಹಿಂಗೆ ಎಂಟು ಹಂಗೆ ಇರೋದು ಈಗ ಅಲ್ಲಿ. ಇದು ಇವತ್ತು ಕೊಡಿಸ್ಯಾರ ಮತ್ತ ಇವತ್ತು ಭಾಳ ಚಂದ ಕಾಣತೀನಿ.
ಹಾಂ ಹೆಂಗ ಹೆಂಗ
ಮೇಕಪ್ ಭಾಳ ಹಚ್ಚೇನ?
ನೀವು ಅವಮಾನ ಮಾಡಿ ನಾವು ಹೋಗ್ಬಿಡ್ತೀವಿ ನೋಡಿ ಮೆಂಬರ ಅವಮಾನ ಮಾಡ್ತಾರೆ ನೋಡ.
ಯಾ ಮೆಂಬರ
ಕ್ಯಾಬೇ ನಮ್ಮ ಮೇಕ್ ಮೇಕಪ್ಪರ್ ಮಾಡಿನ? ಹ್ಞೂ ಕೇಳ.
ಅವ ಪೂರ್ವ ಬರಿಗೆಟ್ಟ ನಾವು. ಯಾಕೆ ಹೇಳ?
ಯಾಕ
ಇಲ್ಲೇ ಹತ್ತಳ್ಳಿ ಫಿಗರ್ ಅವ ಹೆಂಗ್ ಬಿಟ್ಟು ಕೊಡ್ತಾನ? ದೂರಲ್ಲಾದ್ರ ಚಂದ ಇಲ್ಲ ಅಂತಿದ್ದವ, ಬೆಳಕರ್ದ್ರಿ ಇಲ್ಲಿ ನೋಡಬೇಕಲ್ಲ ನಿನ್ನ.
ಯವ್ವ ನಾ ಜಾತ್ರಾಗ ರೊಟ್ಟಿ ಮಾಡಿ ಮಾಡಿ ಬ್ಯಾಸರ ಆಗೈತವ, ನಂಗೆ ಕಾಡ್ಬೇಡ ನನಗೆ.
ನೀ ರೊಟ್ಟಿ ಮಾಡಿ ಅಯ್ಯವ್ವ.
ನಮ್ಮವನ್ ಕೇಳ, ಮನೆ ಮನೆಗೆ ಒಂದೊಂದು ಸೇರ್ ಹಿಟ್ಟು ಹಾಕಿದ್ದೆ, ಅವರು ನಮ್ಗೆ ಆಗೋಲ್ಲ ಅಂತ ಹೊಳ್ಳಿ ಹಿಟ್ಟು ಕೊಟ್ಟಾರ. ನಾನು ಒಬ್ಬಾಕಿ ಮಾಡೀನಿ.
ರೊಟ್ಟಿ ಮಾಡೋಕಾರ ಎದ್ರಲ್ಲೇ ಮಾಡ್ತಾರ.
ಇದು ಹಾಂ ಕಾಮಣಿಗೆ ಕಾಮಣಿಗೆ
ಆ
ಲತ್ಗುಣಿ ಚಪಾತಿ ಮಾಡ್ತಾರ ಅದ್ರಲ್ಲಿ.
ಸಾಹೇಬ್ರ, ನೀವು ಯಾವ ಅಲ್ ಏಯ್ ತಡೆ, ಏ ಕೊಡಿ, ಏಯ್ ಏಯ್ ನೀ ಮಾಡೋದು ಒತ್ತಡಕ್ಕೆ ಇರ್ಲಿ.
ಹೇ ಅದ್ರಲ್ಲಿ.
ಲತ್ತುಗುಣಿಲ್ಲಿ ಮಾಡ್ತಾರ ಸಾಹೇಬ್ ಯಾವ ಮಾಡ್ಯಾನ ಏನ? ಇಲ್ಲಿ ಏನಾಗೈತೆ ಗೊತ್ತನ? ಮೆಂಬರ್ ಸಾಹೇಬ್ ಅಂತ ಪರಿಸ್ಥಿತಿ, ಜಗಳ ಮಾಡಿ ವೈನಿ ಊರಿಗೆ ಹೋದಾಗ ಇವನ ಲಟ್ಸ್ಯಾನ.
ಹ ಎಲ್ಲೋ ಯಾವ ಹಂಗೆ ಮಾಡೋಲ್ಲ ನೋಡಿಲ್ಲ ಅವ್ರ.
ಏ ಹೋಗ್ಲಿ ಬಿಡ, ರೊಟ್ಟಿ ಎದರ್ಲೆ ಮಾಡ್ತಾರೆ ಹೇಳ.
ನಾವ್ ನಾವೇನಾರ ಮಮ್ಮಿ
ಮಮ್ಮಿ ನಾನಿ ಪೂಜಾ ಯಾವ್ದ್ರ ಹಿಟ್ಟ?
ಹಿಟ್ಟಿಲ್ಲ ಹಿಟ್ಟಿಲ್ಲ ಇದು ಗೋಜಾಳ ಬೆಳಜೋಳ ಬೆಳಜೋಳ
ಮ ಹಾ ಇರ್ಲಿ, ಗಾಂಜಾಳದ್ರ. ಫಸ್ಟ್ಗೆ ರೊಟ್ಟಿ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು?
ನೀರು ಬಿಸಿಗಿಡ್ಬೇಕು.
ಹಾ ಹಾ
I can't believe this correct ಹೇಳಿ ಸುಮ್ಮನಿರ್ರಿ. ಹಾಂ,
ಮೊದಲಿಗೆ ರೊಟ್ಟಿ ಮಾಡ್ಬೇಕ್ರೆ ಏನ್ ಮಾಡ್ಬೇಕು?
ಬೆಂಕಿ ಹಚ್ಬೇಕು.
ನಿಮ್ಮವ್ರು ಹಿಂಗ ಬೆಂಕಿ ಹೆಚ್ಚ ಹೆಚ್ಚೆ ಮನಿ ಮುರಿದ್ರಿ ನೀವು.
ಈಗ ಹಾಡ ಆಮೇಲೆ ಮಾತಾಡ್ತಾರೆ.
ಮಕ ನೋಡು ಮಕ, ಅವನವನ್ ಬಂಸಾಗರ ಜಾತ್ರೆ ಟೊಬ್ಬ ಮಾರೋಕೆ ಆಗ್ಯಾಳ.
ಯಾಕೆ ಬರೀ ಅಸಹ್ಯ ಮಾಡ. ಯವ್ವ.